ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಆವೃತ್ತಿಗೆ ಸ್ವಾಗತ. ನಾನಿಂದು ನಮ್ಮ ಕನ್ನಡದ ಮೊದಲ ಕವಿಯಿತ್ರಿ ಅಕ್ಕ ಮಹಾದೇವಿಯವರ ಒಂದು ಕಿರು ವಚನವನ್ನು ಓದುತ್ತೇನೆ. ಅವರ ಒಂದು ಕಿರು ಪರಿಚಯವನ್ನು ನಾವೀಗ ಮಾಡಿಕೊಳ್ಳೋಣ. 12ನೇ ಶತಮಾನ ನಮ್ಮ ಭಾರತದ ಇತಿಹಾಸದಲ್ಲಿಯೇ ಒಂದು ದೊಡ್ಡ ಮಹಾ ಸಾಮಾಜಿಕ ಕ್ರಾಂತಿ ನಡೆದಂತಹ ಒಂದು ಕಾಲಘಟ್ಟ. ಅಂದು ಶರಣರು, ಶಿವಶರಣರು, ಶಿವನನ್ನು ಆರಾಧಿಸುವವರೆಲ್ಲ ಒಂದೇ, ಸಮಾನರು ಎಂದು ಲಿಂಗಭೇದವನ್ನು, ಜಾತಿ ಭೇದವನ್ನು, ಸಾಮಾಜಿಕ ಕಟ್ಟುಕಟ್ಟಳೆಗಳನ್ನು ವಿರೋಧಿಸಿ ಒಂದು ಸಾಮಾಜಿಕ ಆಂದೋಲನವನ್ನೇ ಪ್ರಾರಂಭಿಸಿದರು. ಆ ಕಾಲದಲ್ಲಿ ಅನೇಕ ಮಹಿಳೆಯರು ಕೂಡ ಈ ಒಂದು ಸಾಮಾಜಿಕ ಆಂದೋಲನದಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು. ಸಮಾಜದ ಬದಲಾವಣೆಗೆ ಕೈಕಟ್ಟಿ ನಿಂತರು. ಅವರಲ್ಲಿ ಪ್ರಮುಖಳಾಗಿ ಕಂಡುಬರ್ತಕ್ಕಂತಹ ನಮ್ಮ ಕನ್ನಡದ ಮೊಟ್ಟ ಮೊದಲ ಕವಿಯತ್ರಿ Akkamahadevi. ಈಕೆ ಒಂದು ಶಿವಭಕ್ತ ಕುಟುಂಬದಲ್ಲಿ ಜನಿಸಿದವಳು. ಚಿಕ್ಕಂದಿನಿಂದಲೇ ಶಿವನೇ ನನ್ನ ಪತಿ, ಅವನನ್ನೇ ನಾನು ವರಿಸಬೇಕು ಎನ್ನುವ ಮಹಾಭಕ್ತ ಇವಳು. ಇವಳನ್ನು ನೋಡಿ ಮೆಚ್ಚಿದ ಆ ರಾಜ್ಯದ ರಾಜ ಕೌಶಿಕ ಅವಳನ್ನು ಮದುವೆ ಮಾಡಿಕೊಳ್ಳಲು ಮುಂದೆ ಬಂದ. ಆದರೆ Akkamahadevi ಅದನ್ನು ನಿರಾಕರಿಸಿದಳು. ಆದರೂ ಆತ ಬಲವಂತವಾಗಿ ಅವಳ ತಂದೆ ತಾಯಿಯನ್ನು ಬೆದರಿಸಿ ಮದುವೆ ಮಾಡಿಕೊಳ್ಳದಿದ್ದರೆ ತಂದೆ ತಾಯಿಯನ್ನು ಸೆರೆಮನೆಗೆ ಹಾಕುತ್ತೇನೆ ಎಂದು ಎದುರಿಸಿ ಅವಳನ್ನು ಮದುವೆಯಾದ. ಮದುವೆಯಾಗುವ ಸಂದರ್ಭದಲ್ಲಿ Akkamahadevi ಒಂದು ಷರತ್ತನ್ನು ವಿಧಿಸುತ್ತಾಳೆ. ತನ್ನನ್ನು ಯಾವುದೇ ರೀತಿಯಲ್ಲಿ ಬಲವಂತ ಮಾಡಬಾರದು, ತನ್ನ ಪೂಜೆ, ತಪ, ಜಪ, ಶಿವನ ಆರಾಧನೆಗೆ ಭಂಗಪಡಿಸಬಾರದು ಅನ್ನುವಂತಹ ಷರತ್ತಿನೊಂದಿಗೆ ಅವನನ್ನು ಮದುವೆಯಾಗಿ ಅರಮನೆಗೆ ಬರುತ್ತಾಳೆ. ಅಷ್ಟು ಚಿಕ್ಕ ವಯಸ್ಸಿಗೆ ಅವಳಲ್ಲಿದ್ದಂತಹ ದಿಟ್ಟತನ, ಗಟ್ಟಿತನವನ್ನು ನಾವು ಕಾಣಬಹುದು. ಆಕೆ ಸದಾ ತನ್ನ ಪಾಡಿಗೆ ತಾನು ಶಿವನ ಆರಾಧನೆಯಲ್ಲಿ, ಶಿವಶರಣರ ಸಂಘದಲ್ಲಿ ಆಧ್ಯಾತ್ಮಿಕವಾದಂತಹ ಚರ್ಚೆಯನ್ನು ಮಾಡುತ್ತಾ, ಪೂಜೆ ಜಪ ತಪಗಳನ್ನು ಮಾಡುತ್ತಾ ಕಾಲ ಕಳೆಯುತ್ತಿರುವಾಗ ಕೌಶಿಕ ಇದನ್ನು ಸಹಿಸದೆ ಅವಳನ್ನು ಬಲವಂತ ಮಾಡಲು, ಬಲಾತ್ಕರಿಸಲು ಪ್ರಯತ್ನಿಸುತ್ತಾನೆ. ಆಗ ಅದನ್ನು ಧಿಕ್ಕರಿಸಿ Akkamahadevi ಅರಮನೆಯನ್ನು ಬಿಟ್ಟು ಹೊರ ನಡೆಯುತ್ತಾಳೆ. ಅರಮನೆಯ ಸುಖ ಸೌಭಾಗ್ಯ ಸೌಲಭ್ಯಗಳನ್ನು ಮಾತ್ರ ಬಿಟ್ಟು ನಡೆಯಲಿಲ್ಲ ಆಕೆ. ಉಟ್ಟ ಬಟ್ಟೆಯನ್ನೂ ಕಿತ್ತೆಸೆದು ದಿಗಂಬರೆಯಾಗಿ ಸಮಾಜದ ಕಟ್ಟು ಕಟ್ಟಳೆಗಳನ್ನು ಧಿಕ್ಕರಿಸಿ ತನ್ನಿಚ್ಛೆಯ ಜೀವನವನ್ನು ಆಯ್ಕೆ ಮಾಡಿಕೊಂಡು ಶಿವನೇ ತನ್ನ ಪತಿ ಅಂತ ಹೇಳಿ ಅವಳು ಹೊರ ನಡೆಯುತ್ತಾಳೆ. ಲಿಂಗಸತಿ ಲಿಂಗಪತಿ ಶರಣ ಸತಿ ಅನ್ನುವ ಆ ವಚನಕಾರರ ಒಂದು ಭಕ್ತಿಯ ಭಾವವನ್ನು ಅಕ್ಕಮಹಾದೇವಿಯು ಕೂಡ ಮೈಗೂಡಿಸಿಕೊಂಡಿರುತ್ತಾಳೆ. ಆ ಕಾಲದಲ್ಲಿಯೇ ಅಷ್ಟು ಚಿಕ್ಕ ವಯಸ್ಸಿಗೆ ತನ್ನಿಚ್ಛೆಯ ಜೀವನವನ್ನು ಆರಿಸಿಕೊಂಡಂತಹ ಅಕ್ಕಮಹಾದೇವಿಯ ಆ ಒಂದು ದಿಟ್ಟತನ ಸದಾ ಮಹಿಳೆಯರಿಗೆ ಮಾರ್ಗದರ್ಶಿಯಾಗಿ ನಿಲ್ಲುವಂಥದ್ದು. ಅಕ್ಕಮಹಾದೇವಿಯೊಂದಿಗೆ ಇನ್ನೂ ಅನೇಕ ಮಹಿಳೆಯರು, ಸಾಮಾನ್ಯ ವೃತ್ತಿಯ ಮಹಿಳೆಯರು ಇಲ್ಲಿ ವಚನವನ್ನು ರಚಿಸಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಗದ್ಯವೂ ಅಲ್ಲದ ಪದ್ಯವೂ ಅಲ್ಲದ ಒಂದು ಸಾಹಿತ್ಯ ಪ್ರಕಾರ ವಚನ. ವಿಶ್ವ ಸಾಹಿತ್ಯಕ್ಕೆ ಕನ್ನಡ ಸಾಹಿತ್ಯದ ಕೊಡುಗೆ ವಚನ ಸಾಹಿತ್ಯ ಅಂತ ಹೇಳಿ ಗುರುತಿಸುತ್ತಾರೆ. ಬಸವಣ್ಣ, ಅಲ್ಲಮಪ್ರಭು, ಸಿದ್ದರಾಮ ಹೀಗೆ ಅನೇಕ ಪ್ರಮುಖ ವಚನಕಾರರು, ಸಾಮಾಜಿಕ ಸುಧಾರಕರು, ಸಮಾಜದ ಬದಲಾವಣೆಗಾಗಿ ಪ್ರಯತ್ನಿಸಿದವರನ್ನು ನಾವು ಇಲ್ಲಿ ಈ ಕಾಲಘಟ್ಟದಲ್ಲಿ ಕಾಣುತ್ತೇವೆ. ಈಗ ನಾವು ಈ ಅಕ್ಕಮಹಾದೇವಿಯ ಒಂದು ಪುಟ್ಟ ವಚನವನ್ನು ಓದುವುದರ ಮೂಲಕ ಅವಳ ವಚನದ ಒಂದು ಪರಿಚಯವನ್ನು ನಾವು ಮಾಡಿಕೊಳ್ಳೋಣ. ಈಳೆ ನಿಂಬೆ ಮಾವು ಮಾದಲಕ್ಕೆ ಹುಳಿ ನೀರ ನೆರೆದವರಾರಯ್ಯ, ಕಬ್ಬು ಬಾಳೆ ಹಲಸು ನಾರಿವಾಳಕ್ಕೆ ಸಿಹಿ ನೀರ ನೆರೆದವರಾರಯ್ಯ, ಕಳವೆ ರಾಜಾನ್ನ ಶಾಲ್ಯನ್ನಕ್ಕೆ ಓಗರದ ಉದಕವ ನೆರೆದವರಾರಯ್ಯ, ಮರುಗ ಮಲ್ಲಿಗೆ ಪಚ್ಚೆ ಮಡಿವಾಳಕ್ಕೆ ಪರಿಮಳದ ಉದಕವ ನೆರೆದವರಾರಯ್ಯ. ಇಂತೀ ಜಲವು ಒಂದೇ, ನೆಲನು ಒಂದೇ, ಆಕಾಶವೂ ಒಂದೇ, ಜಲವು ಹಲವು ದ್ರವ್ಯಗಳ ಕೂಡಿ ತನ್ನ ಪರಿ ಬೇರಾಗಿಹ ಹಾಗೆ ಎನ್ನ ದೇವ ಚನ್ನಮಲ್ಲಿಕಾರ್ಜುನಯ್ಯನು ಹಲವು ಜಗಂಗಳ ಕೂಡಿಕೊಂಡಿದ್ದಡೇನು ತನ್ನ ಪರಿ ಬೇರೆ. ಇಲ್ಲಿ ಅಕ್ಕ ಅನೇಕ ಸಾಧಾರಣ ದಿನನಿತ್ಯದ ಒಂದು ಹಣ್ಣು ಹೂವುಗಳನ್ನು ಹೆಸರಿಸುತ್ತಾ ಅವುಗಳ ವೈವಿಧ್ಯವನ್ನು ಹೇಳುತ್ತಾ ಈ ಜಗತ್ತಿನ ಸೃಷ್ಟಿ ವೈಚಿತ್ರ್ಯವನ್ನು ಹೇಳ್ತಾ ಇದ್ದಾಳೆ. ಆ ಮೂಲಕ ಭಕ್ತಿ ಭಾವವನ್ನು ಒಂದು ಮಾಡಿ ಆಕೆ ಹೇಳ್ತಾ ಇದ್ದಾಳೆ. ಈಳೆ ನಿಂಬೆ ಮಾವು ಮಾದಲಕ್ಕೆ, ಈಳೆ ಕಿತ್ತಲೆ ಹಣ್ಣು, ನಿಂಬೆ ಹಣ್ಣು, ಮಾವು, ಮಾದಲದ ಹಣ್ಣು, ಇವುಗಳೊಳಗೆ ಹುಳಿ ರುಚಿಯನ್ನು ತುಂಬಿದವರಾರು? ಕಬ್ಬು ಬಾಳೆ ಹಲಸು ನಾರಿವಾಳಕ್ಕೆ ಸಿಹಿ ನೀರ ನೆರೆದವರಾರಯ್ಯ. ಕಬ್ಬಿನಲ್ಲಿ, ಬಾಳೆಯಲ್ಲಿ, ಹಲಸಿನಲ್ಲಿ, ನಾರಿವಾಳದಲ್ಲಿ ಎಂತಹ ಸಿಹಿಯನ್ನು ತುಂಬಿದ್ದಾರೆ, ಯಾರು ಹೀಗೆ ಮಾಡಿದ್ದು? ಇನ್ನು ಕಳವೆ ರಾಜಾನ್ನ ಶಾಲ್ಯನ್ನಕ್ಕೆ, ಇವುಗಳು ವಿವಿಧ ಅಕ್ಕಿಯ ಪ್ರಭೇದಗಳು, ಬಹಳ ಸುವಾಸನೆಯನ್ನು ಹೊಂದಿರತಕ್ಕಂತಹ ಅಕ್ಕಿ. ಈ ಅಕ್ಕಿಯೊಳಗೆ, ಈ ಭತ್ತದೊಳಗೆ ಇಂತಹ ಸುವಾಸನೆಯನ್ನು ತುಂಬುವಂತಹ ನೀರನ್ನು ಉಣಿಸಿದವರು ಯಾರು? ಮರುಗ ಮಲ್ಲಿಗೆ ಪಚ್ಚೆ ಮಡಿವಾಳಕ್ಕೆ, ಇವೆಲ್ಲವೂ ಹೂಗಳು, ಸುವಾಸನೆಯುಳ್ಳ ಪತ್ರೆಗಳು, ಎಲೆಗಳು, ಇವುಗಳಿಗೆ ಈ ಸುವಾಸನೆಯನ್ನು ಕೊಡುವಂಥ ನೀರನ್ನು ಎರೆದವರು ಯಾರು?
ಇಂತೀ ಜಲವು ಒಂದೇ, ನೆಲನೂ ಒಂದೇ, ಆಕಾಶವೂ ಒಂದೇ. ಈ ಗಿಡ ಮರಗಳು ಸಸಿಗಳೆಲ್ಲ ಬೆಳೆಯುವಂತಹ ಮಣ್ಣು ಒಂದೇ, ನೆಲ ಒಂದೇ, ಕುಡಿಯುವ ನೀರು ಒಂದೇ, ಮೇಲಿರುವ ಆಕಾಶವೂ ಒಂದೇ. ಆದರೆ ಈ ಎಲ್ಲ ಗಿಡ ಹಣ್ಣು ಹೂಗಳಲ್ಲಿ ಅಕ್ಕಿಯಲ್ಲಿ ವಿವಿಧ ಬಗೆಯ ಸುವಾಸನೆಯನ್ನು ರುಚಿಯನ್ನು ನಾವು ಕಾಣ್ತೇವೆ. ಇವುಗಳನ್ನು ತಂದವರು ಯಾರು, ಕೊಟ್ಟವರು ಯಾರು? ಒಂದೇ ಜಲವನ್ನು ಕುಡಿದು ಒಂದೇ ನೀರನ್ನು ಬಳಸಿದಂತಹ ಈ ಗಿಡಗಳು, ಹಣ್ಣುಗಳು, ಅಕ್ಕಿಗಳು ವಿವಿಧ ಬಗೆಯ ಒಂದು ರುಚಿಯನ್ನು ವಾಸನೆಯನ್ನು ಕೊಡುವಂತಿರುವಾಗ ಎನ್ನ ದೇವ ಚೆನ್ನಮಲ್ಲಿಕಾರ್ಜುನಯ್ಯನು ಹಲವು ಜಗಂಗಳ ಕೂಡಿಕೊಂಡಿದ್ದಡೇನು. ಹಾಗೆಯೇ ನನ್ನ ದೇವನಾದ ಆ ಶಿವನು ಕೂಡ ಎಲ್ಲವನ್ನು ತನ್ನೊಳಗೆ ಒಳಗಿಟ್ಟುಕೊಂಡಿದ್ದರೂ ಕೂಡ ಅವನದ್ದೇ ಒಂದು ಪರಿ ಬೇರೆ. ಅನುಭಾವ ಅನುಭವ ಎರಡೂ ಎಷ್ಟು ಭಿನ್ನ ಅನ್ನುವಂಥದ್ದನ್ನು ಎಷ್ಟು ಸರಳವಾಗಿ ವಿವಿಧ ಉದಾಹರಣೆಗಳನ್ನು ಕೊಡುವುದರ ಮೂಲಕ ಅಕ್ಕ ನಮಗೆ ತಿಳಿಸಿಕೊಡ್ತಾ ಇದ್ದಾಳೆ. ಈಳೆ ನಿಂಬು ಮಾವು ಮಾದಲಕ್ಕೆ ಹುಳಿ ನೀರನ್ನು ಎರೆದವರು ಆರಯ್ಯ. ಕಬ್ಬು ಬಾಳೆ ಹಲಸು ನಾರಿವಾಳಕ್ಕೆ ಸಿಹಿ ನೀರನ್ನು ಎರೆದವರು ಆರಯ್ಯ. ಕಳವೆ ರಾಜಾನ್ನ ಶಾಲ್ಯನ್ನಕ್ಕೆ ಓಗರದ ಉದಕವನ್ನು ಎರೆದವರು ಆರಯ್ಯ. ಮರುಗ ಮಲ್ಲಿಗೆ ಪಚ್ಚೆ ಮಡಿವಾಳಕ್ಕೆ ಪರಿಮಳದ ಉದಕವನ್ನು ಎರೆದವರು ಆರಯ್ಯ. ಇಂತೀ ಜಲವು ಒಂದೇ, ನೆಲನು ಒಂದೇ, ಆಕಾಶವೂ ಒಂದೇ. ಜಲವು ಹಲವು ದ್ರವ್ಯಗಳ ಕೂಡಿ ತನ್ನ ಪರಿ ಬೇರಾಗಿಹ. ಹಾಗೆ ಎನ್ನ ದೇವ ಚನ್ನ ಮಲ್ಲಿಕಾರ್ಜುನಯ್ಯನು ಹಲವು ಜಗಂಗಳ ಕೂಡಿಕೊಂಡಿದ್ದಡೇನು ತನ್ನ ಪರಿ ಬೇರೆ. ಹೀಗೆ ಆ ತನ್ನ ಶಿವನನ್ನು ಆರಾಧಿಸುತ್ತಾ ಶಿವನೇ ತನ್ನ ಪತಿ ಎಂದು ಭಾವಿಸಿ ತನ್ನ ಆಯ್ಕೆಯ ಜೀವನವನ್ನು ಆರಿಸಿಕೊಂಡು ಸಮಾಜವನ್ನು ಧಿಕ್ಕರಿಸಿ ದಿಗಂಬರೆಯಾಗಿ ಒಡವೆ ವಸ್ತ್ರ ಸುಖ ಸೌಲಭ್ಯಗಳನ್ನು ಮಾತ್ರ ಆಕೆ ನಿರಾಕರಿಸಲಿಲ್ಲ. ಉಟ್ಟ ಬಟ್ಟೆಯನ್ನು ಬಿಸುಟು ನಡೆದಂತಹ ಅವಳ ಧೈರ್ಯ, ಅವಳ ಕೆಚ್ಚು ಎಂದೆಂದಿಗೂ ಆದರ್ಶವಾಗಿ ಮಾದರಿಯಾಗಿ ನಿಲ್ಲುವಂತಹ ಒಂದು ಘಟ್ಟ, ಒಂದು ಘಟನೆಯಾಗಿದೆ. ಅವಳ ಜೀವನವೇ ಒಂದು ಮಾರ್ಗ, ಅವಳ ನಡೆದದ್ದೇ ಒಂದು ದಾರಿ, ಅವಳದ್ದೇ ಒಂದು ಜೀವನವನ್ನು ಆಕೆ ಆರಿಸಿಕೊಂಡಳು. ಆ ಕಾಲದಲ್ಲಿ ಅಂತಹ ಒಂದು ದಿಟ್ಟತನವನ್ನು ತೋರಿ ಎಂದೆಂದಿಗೂ ನಮಗೆ ಮಾದರಿಯಾಗಿ ನಿಲ್ಲುವಂತಹವಳು ಅಕ್ಕ.